ಹಾಯ್ ವಿದ್ಯಾರ್ಥಿಗಳೇ, ನಿಮಗೆಲ್ಲ ನನ್ನ ವಿಡಿಯೋಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಮಾಡೋಣ 9ನೇ ತರಗತಿಯ ಗಣಿತ ಅಧ್ಯಾಯ 2 ಬಹುಪದೋಕ್ತಿಗಳು, ಅದರಿನ ಅಭ್ಯಾಸ 2.2. ವಿದ್ಯಾರ್ಥಿಗಳೇ, ಇದು ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಇದು ಬಹಳ ಸುಲಭವಾದಂಥ ಅಭ್ಯಾಸ. ಇದರಲ್ಲಿನ ಮುಖ್ಯ ಪ್ರಶ್ನೆ 1, ಎಕ್ಸ್ನ ಬೆಲೆಯು ಈ ಕೆಳಗಿನಂತಿದ್ದಾಗ ಬಹುಪದೋಕ್ತಿ 5x minus 4x square plus 3 ಬೆಲೆಗಳನ್ನು ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳೇ, ಇಲ್ಲಿ ಮುಖ್ಯ ಪ್ರಶ್ನೆ ಒಂದರಲ್ಲಿ ಮತ್ತೆ ಉಪಪ್ರಶ್ನೆ 3 ಇದ್ದಾವೆ, ಅವುಗಳನ್ನು ಒಂದೊಂದಾಗಿ ಕಂಡುಹಿಡಿಯೋಣ. ಬಹುಪದೋಕ್ತಿ ಯಾವ್ದು ನೋಡ್ರಿ, ಬಹುಪದೋಕ್ತಿಯನ್ನು ಬರ್ಕೊಳ್ಳೋಣ ನಾವು ಇವಾಗ. ಮೊದಲು ಬಹುಪದೋಕ್ತಿ P of x is equal to 5x minus 4x square plus 3. ಇಲ್ಲಿ ಮೊದಲನೇ ಪ್ರಶ್ನೆ ಎಷ್ಟು ತಗೋಬೇಕಂತ ಹೇಳಿ ಅಂತ ನಾವು ವಿದ್ಯಾರ್ಥಿಗಳು, ಇಲ್ಲಿ ಮೊದಲನೇ ಪ್ರಶ್ನೆ x is equal to 0 ಇದ್ದಾಗ ಈ ಬಹುಪದೋಕ್ತಿಯ ಬೆಲೆ ಎಷ್ಟು? ನೀವು ಇಲ್ಲಿ ನೋಡೇ ನೇರವಾಗಿ ಹೇಳ್ಬೋದು ಇದನ್ನ. 0 ಇದ್ದಲ್ಲಿ ನಾವು ಎಕ್ಸ್ ಇದ್ದಲ್ಲಿ ನಾವು 0ನ ಹಾಕಿದಾಗ 0 ಇಂಟು ಯಾವ ಸಂಖ್ಯೆ ಗುಣಾಕಾರ ಮಾಡಿದಾಗ 0ನ ಬರುತ್ತೆ. ಹಾಗಾಗಿ 0 ಇಂಟು 5, 0 ಇಂಟು 4 ಎಲ್ಲ ಹೋಗಿ ಬರ್ತಾವೆ. ಇಲ್ಲಿ ಸ್ಥಿರಾಂಕ ಏನಿರುತ್ತೆ ನೋಡ್ರಿ, ಆ ಬೆಲೆ ಬಂದ್ಬಿಡ್ತೈತಿ. ನಾವು ಇವಾಗ ಪಿ ಆಫ್ ಎಕ್ಸ್ ಇದ್ದಲ್ಲಿ 0 ಹಾಕ್ಬಿಡೋಣ. ಈ ಬಹುಪದೋಕ್ತಿಯಲ್ಲಿ 5 ಇಂಟು 0 ಮೈನಸ್ 4 ಗುಂಡ್ಲೆ 0 ಸ್ಕ್ವೇರ ಪ್ಲಸ್ 3. ಇಲ್ಲಿ ನೋಡ್ರಿ, ಇವಾಗ ಏನಾಯ್ತು? 5 into 0 0 minus 0 square 0 ಬಂತು, 4 ಇಂಟು 0 0 ಪ್ಲಸ್ 3. ಹಾಗಾಗಿ ಇದೇನು ಬಂದ್ಬಿಡ್ತಪ್ಪ ಅಂದ್ರೆ ಪಿ ಆಫ್ 0 3 ಬಂದ್ಬಿಡ್ತು. ಇದು ಇನ್ನು ಎರಡನೇ ಪ್ರಶ್ನೆ ವಿದ್ಯಾರ್ಥಿಗಳೇ. ಎರಡನೇ ಪ್ರಶ್ನೆ ಎಕ್ಸ್ ಇದ್ದಲ್ಲಿ ನಾವು ಎಷ್ಟು ಹಾಕೋಣ ಇವಾಗ? -1 ಹಾಕೋಣ ಬಹುಪದೋಕ್ತಿಯಲ್ಲಿ. ಬಹುಪದೋಕ್ತಿ ಏನಪ್ಪ ಅಂದ್ರೆ P of x is equal to 5x minus 4x square plus 3. Therefore ಇಲ್ಲಿ ಬೆಲೆ ಹಾಕ್ಬಿಡ್ರಿ, ಎಕ್ಸ್ ಇದ್ದಲ್ಲಿ -1, 5 into -1 4 x square ಅಂದ್ರೆ -1 ಸ್ಕ್ವೇರ ಪ್ಲಸ್ 3. ಇಲ್ಲಿ ಪ್ಲಸ್ 5 ಗುಂಡ್ಲೆ -1, ಪ್ಲಸ್ ಮೈನಸ್ ಮೈನಸ್ 5 ಒಂದ್ಲೆ 5. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, -4 ಮೈನಸ್ 1ರ ವರ್ಗ ಏನು ಬರ್ತದಪ್ಪ ಅಂದ್ರೆ ಪ್ಲಸ್ ಒಂದೇ ಮೂರು, ಮೈನಸ್ 5 4 ಒಂದ್ಲೆ 4, ಮೈನಸ್ ಪ್ಲಸ್ ಮೈನಸ್ ಪ್ಲಸ್ 3. ಇವಾಗ ನೋಡ್ರಿ, ಇಲ್ಲಿ 2 ಮೈನಸ್ ಅದಾವ, ಇದನ್ನು ಒಂದು ಗುಂಪು ಮಾಡ್ರಿ, ಕೂಡಿಸಿ ಇದರಲ್ಲಿ ಕಳೆದು ಬಿಡ್ರಿ. ಮೈನಸ್ 5 ಮೈನಸ್ 4 ಮೈನಸ್ 9 ಆಯ್ತು, ಪ್ಲಸ್ 3. ಮೈನಸ್ 9ರಾಗ 3 ಕಳೆದ್ರ ಮೈನಸ್ 7, ಮೈನಸ್ 6 ಉಳಿತು. ಮೈನಸ್ ದೊಡ್ಡದೈತಿ, ಹಾಗೆ ಒಂಬತ್ತರಾಗ 9 ದೊಡ್ಡದೈತಿ, ಒಂಬತ್ತರ ಚಿಹ್ನೆ ಮೈನಸ್ ಅಪ್ಪ. ಹಾಗಾಗಿ ಉತ್ತರ ಏನು ಬರ್ತೈತಿ? ಮೈನಸ್ ಬಂತ್ರಿ. ಒಂಬತ್ತರಾಗ 3 ಕಳೀರಿ, 6 ಉಳಿತು. ಹಾಗಾಗಿ ಪಿ ಆಫ್ -1 ಎಷ್ಟು ಬತ್ತಪ್ಪ ಅಂದ್ರೆ -6 ಬತ್ತು.
ವಿದ್ಯಾರ್ಥಿಗಳು, ಮೂರನೇ ಪ್ರಶ್ನೆ ಬಿಡಿಸೋಣ. ಎಕ್ಸ್ is equal to 2, X ಎರಡಿದ್ದಾಗ ಈ ಬಹುಪದೋಕ್ತಿಯ ಬೆಲೆ ಎಷ್ಟು ಬರ್ತೈತಿ? ಅಂದರೆ ಈ ಬಹುಪದೋಕ್ತಿಯಲ್ಲಿ ಬೀಜಾಕ್ಷರ ಎಕ್ಸ್ ಇದರಲ್ಲಿ ನಾವು ಎರಡನ್ನು ಹಾಕೋಣ, ಕ್ಯಾಲ್ಕುಲೇಟ್ ಮಾಡೋಣ, ಎಷ್ಟು ಬರ್ತೈತಿ? P of 2, 5 into 2, ಐದು ಗುಂಡ್ಲೆ ಎರಡು, ಮೈನಸ್ ನಾಲ್ಕು, ಇಲ್ಲಿ ಎಕ್ಸ್ ಸ್ಕ್ವೇರ್ ಅಂದ್ರೆ ಎರಡು ಸ್ಕ್ವೇರ ಪ್ಲಸ್ ಮೂರು. ಗುಣಾಕಾರ ಇದ್ರೆ ಗುಣಾಕಾರ ಮಾಡ್ರಪ್ಪ. ಐದು ಎರಡ್ಲೆ 10. ಮೊದಲು ಇಲ್ಲಿ ವರ್ಗ ಕಂಡುಹಿಡಿಬೇಕು. ಆ ಬಂದಂಥ ವರ್ಗವನ್ನು ನಾಲ್ಕು ಗುಣಾಕಾರ ಮಾಡಬೇಕು. ಎರಡರ ವರ್ಗ ನಾಲ್ಕು, ನಾಲ್ಕು ನಾಲ್ಕಲೇ 16 ಪ್ಲಸ್ ಮೂರು. ಇಲ್ಲಿ ನೋಡ್ರಿ, ಮೂರು ಸಂಖ್ಯೆ ಅದಾವ, ಅದರಲ್ಲಿ ಎರಡು ಪ್ಲಸ್ ಅದಾವ. ಇವೆರಡು ಕೂಡಿಸ್ರಿ. 10 ಪ್ಲಸ್ ಮೂರು 13 ಆಯಿತು. ಈ ಮೈನಸ್ 16. ಇವಾಗ ಪಿ ಆಫ್ ಎರಡು ನೋಡ್ರಿ ಎಷ್ಟು ಬರ್ತಿ? 16 ದೊಡ್ಡೈತಿ, 16 ಚಿಹ್ನೆ ಮೈನಸ್ ಐತಿ. 16ರಾಗ 13 ಕಳೆದ್ರ ಮೂರು ಉಳಿತು. ಅಂದ್ರೆ ಉತ್ತರ ನೋಡ್ರಿ, ಮೈನಸ್ ಮೂರು ಬಂದ್ಬಿಡ್ತು. ವಿದ್ಯಾರ್ಥಿಗಳು, ಇವಾಗ ನಾವು ಅಭ್ಯಾಸ ಮಾಡೋಣ ಎರಡನೇ ಪ್ರಶ್ನೆ. ಈ ಕೆಳಗಿನ ಪ್ರತಿಯೊಂದು ಬಹುಪದೋಕ್ತಿಗೂ P of 0, P of 1 ಮತ್ತು ಪಿ ಆಫ್ ಟೂಗಳನ್ನು ಕಂಡು ಹಿಡಿಯಿರಿ. ಮೊದಲನೇ ಪ್ರಶ್ನೆ ಹೀಗಿದೆ. P of y is equal to y square minus y plus 1. ವಿದ್ಯಾರ್ಥಿಗಳು, ಇವಾಗ ಕಂಡು ಪಿ ಆಫ್ ಜೀರೋ. ಇಲ್ಲಿ ಒಂದನೇ ಪ್ರಶ್ನೆ ಕೇಳಿದ್ದು. ಪಿ ಆಫ್ ಜೀರೋ ನೀವು ನೇರವಾಗಿ ಹೇಳ್ಬೋದು. ಯಾಕಪ್ಪ ಅಂದ್ರೆ ಬೀಜಾಕ್ಷರ ಇದ್ದಲ್ಲಿ ನಾವು ಸೊನ್ನೆಯನ್ನು ಹಾಕಿದಾಗ ಎರಡು ಬೀಜಾಕ್ಷರ ಇರ್ತಕ್ಕಂಥ ಪದಗಳು ಹೋಗ್ಬಿಡ್ತಾವೆ. ಅಲ್ಲಿ ಏನು ಸ್ಥಿರಾಂಕ ಇರ್ತೈತಿ, ಅದೇ ಉತ್ತರ ಬಂದ್ಬಿಡ್ತೈತಿ. ಹಾಗಾಗಿ ನೋಡ್ರಿ, zero square minus zero plus ಒಂದು. ಹಾಗಾಗಿ ಇದು ಉತ್ತರ ಏನು ಬಂದ್ಬಿಡ್ತಪ್ಪ ಅಂದ್ರೆ ಜೀರೋ ಸ್ಕ್ವೇರ್ ಜೀರೋನ ಆಯಿತು, ಮೈನಸ್ ಜೀರೋ, ಈ ಎರಡು ಟರ್ಮ್ಸ್ ಹೋಗ್ಬಿಡ್ತಾವೆ ಜೀರೋ ಇದ್ದಿದ್ದು. ಹಾಗಾಗಿ ಒಂದು ಬಂದ್ಬಿಡ್ತು. ಪಿ ಆಫ್ ಜೀರೋನ ಬೆಲೆ ಒಂದು. ಇವಾಗ ಎರಡನೇ ಪ್ರಶ್ನೆ ಇದರಲ್ಲಿ ಏನಪ್ಪ, ಪಿ ಆಫ್ ಒಂದನ್ನು ನಾವು ಕಂಡುಹಿಡಿಬೇಕು. ಆಗ ಪಿ ಆಫ್ ಒಂದು ಕಂಡುಹಿಡ್ಬೇಕಂದ್ರೆ ಏನು ಮಾಡ್ಬೇಕಪ್ಪ ಅಂದ್ರೆ, ಈಗ ಈ ಬಹುಪದೋಕ್ತಿಯಲ್ಲಿ ಎಲ್ಲಿ ಬೀಜಾಕ್ಷರದ ಅಲ್ಲಿ ಒಂದು ಹಾಕಬೇಕು, ಪಿ ಆಫ್ ಒನ್ ಅನ್ಬೇಕು. ಇಲ್ಲಿ ನೋಡಿ, ಪಿ ಆಫ್ ಒನ್ ಇಲ್ಲಿ ಒಂದು ಸ್ಕ್ವೇರ ಮೈನಸ್ ವಾಯ್ದಲ್ಲಿ ಒಂದು ಪ್ಲಸ್ ಒಂದು. ಈ ಪ್ಲಸ್ ಒಂದು ಮೈನಸ್ ಒಂದು ಹೋಗ್ಬಿಡ್ತು. ಹಾಗಾಗಿ ಪಿ ಆಫ್ ಒನ್ನ ಬೆಲೆ ಒಂದು, ಒನ್ ಸ್ಕ್ವೇರ್ ಬೆಲೆ ಒಂದು. ಇನ್ನು ಇಲ್ಲರಾಗೆ ಎರಡನೇ ಪ್ರಶ್ನೆ ಏನಪ್ಪ ಅಂದ್ರೆ ಪಿ ಆಫ್, ಮೂರನೇ ಪ್ರಶ್ನೆ ಪಿ ಆಫ್ ಟು ಕಂಡುಹಿಡ್ರಿ ಅಂತ ಅದನ್ನ. ಅಂದ್ರೆ ಇಲ್ಲಿ ನೀವೇನು ಮಾಡ್ತೀರಿ, ಇವಾಗ ಬೀಜಾಕ್ಷರ ಇದ್ದಲ್ಲಿ ಎರಡು ಹಾಕ್ತೀರಿ. ಏನಪ್ಪ ಅಂದ್ರೆ ವಾಯ್ ಸ್ಕ್ವೇರ್ ಮೈನಸ್ ಏನಪ್ಪ ಸಮೀಕರಣ ಬಹುಪದೋಕ್ತಿ y square minus y plus one ಅದ. ಅಂದ್ರೆ ಇಲ್ಲಿ ನಾವು ಇವಾಗ two square minus two plus one, two square ಬೆಲೆ ನಾಲ್ಕು ಮೈನಸ್ ಟೂ ಪ್ಲಸ್ ಒನ್. ಇವಾಗ ಇವೆರಡು ಪ್ಲಸ್ ಅದ ಕೂಡಿಸ್ತೀರಿ ಫಸ್ಟ್. ನಾಲ್ಕು ಪ್ಲಸ್ ಒಂದು ಐದು ಆಯಿತು. ಐದರಾಗಿ ಮೈನಸ್ ಎರಡನ್ನು ಕಳೆದ್ರೆ ಮೂರು ಉಳಿತು. ಹಾಗಾಗಿ ಪಿ ಆಫ್ ಟೂನ ಬೆಲೆ ಬಂದ್ಬಿಡ್ತು ಮೂರು.
ವಿದ್ಯಾರ್ಥಿಗಳೇ, ನಾವು ಇವಾಗ ಪಿ ಆಫ್ ಈ ಒಂದನೇ ಪ್ರಶ್ನೆಗೆ ಯಾವ ಥರ ಕಂಡುಹಿಡಿದೀವಿ, ಎರಡನೇ ಪ್ರಶ್ನೆಗೂ ಅದೇ ಥರ. ಮೊದಲಿಗೆ ಪಿ ಆಫ್ 0, 0 ಟಿ ಇದ್ದಲ್ಲಿ ನಾವು 0 ಹಾಕೋಣ. ನಾನು ಆಲ್ರೆಡಿ ಹೇಳೀನಿ, ಪಿ ಆಫ್ 0 ಕಂಡುಹಿಡಿದಾಗ ಬೀಜಾಕ್ಷರ ಇರ್ತಕ್ಕಂಥ ಪದ ಎಲ್ಲ ಸೊನ್ನೆ ಆಗ್ಬಿಡ್ತಾವೆ, ಏನು ಸ್ಥಿರಾಂಕ ಇರ್ತದೆ ಅದು ಮಾತ್ರ ಉಳಿತೈತಿ. ಹಾಗಾಗಿ ಇದು 0 ಪ್ಲಸ್ 2 ಗುಂಡ್ಲೆ 0 ಸ್ಕ್ವೇರ ಮೈನಸ್ 0 ಕ್ಯೂಬ್ ಈಗ ಬಂದ್ಬಿಡ್ತು. ಇಲ್ಲಿ ಇರ್ತಕ್ಕಂಥ ಸ್ಥಿರಾಂಕ ಮಾತ್ರ ಇವೆಲ್ಲ 0 ಸ್ಕ್ವೇರ್ 0 ಕ್ಯೂಬ್ ಎಲ್ಲ 0ನೇ ಬರ್ತೈತಿ. ಹಾಗಾಗಿ 2 ಮಾತ್ರ ಬಂದ್ಬಿಡ್ತು. ಇನ್ನು ಇದೇ ಬಹುಪದೋಕ್ತಿಯಲ್ಲಿ ಪಿ ಆಫ್ 1 ಕಂಡುಹಿಡಿದ್ರೆ ಅಂದ್ರೆ ನಾವು ಟಿ ಇದ್ದಲ್ಲಿ ಎಷ್ಟು ಹಾಕ್ಬೇಕು ಅಂದ್ರೆ 1 ಹಾಕ್ಬೇಕು. ನಾ ಇಲ್ಲೇ ಪಕ್ಕದಲ್ಲಿ ಮಾಡಿದ್ನು. ಪಿ ಆಫ್ 1 ಅಂದ್ರೆ ಇಲ್ಲಿ ನೋಡ್ರಿ, ಎರಡಕ್ಕೆ ಎರಡು ಸ್ಥಿರಾಂಕ ಹಂಗೆ ಬರೀರಿ. ಇಲ್ಲಿ ಟಿ ಇದ್ದಲ್ಲಿ ಎಷ್ಟು ಹಾಕ್ತೀರಪ್ಪ ಅಂದ್ರೆ 1 ಹಾಕ್ತೀರಿ. ಪ್ಲಸ್ 2 ಟಿ ಸ್ಕ್ವೇರ್ ಇದ್ದಲ್ಲಿ ಏನಾಗ್ತದ? 1 ಸ್ಕ್ವೇರ ಮೈನಸ್ ಟಿ ಕ್ಯೂಬ್ ಅದ. ಅಂದ್ರೆ ಏನು ಮಾಡ್ಬೇಕಪ್ಪ ಅಂದ್ರೆ ಟಿ ಇದ್ದಲ್ಲಿ 1, ಮ್ಯಾಲಿನ ಕ್ಯೂಬ್ ಹಂಗೆ ಬರಬೇಕು. ಇವಾಗ ಏನಾಯ್ತು ನೋಡ್ರಿ, 2 ಪ್ಲಸ್ 1 3 ಆಯಿತು. ಇಲ್ಲಿ ಫಸ್ಟ್ ಏನು ಮಾಡ್ಬೇಕು ನಾವು? ಒಂದ್ರ ಸ್ಕ್ವೇರ್ ಒಂದೇ, ಎರಡು ಒಂದ್ಲೇ ಎರಡು. ಆಮೇಲೆ ಇದು ಮೈನಸ್ 1. ಅಂದ್ರೆ ಇಲ್ಲಿ ಏನಾಯ್ತಪ್ಪ ಅಂದ್ರೆ ಇವೆರಡು ಪ್ಲಸ್ ಅದಾವ, ಕೂಡಿಸ್ತೀರಿ, ಈ ಮೈನಸ್ ಒಂದನ್ನ ಕಳಿತೀರಿ. ಅಂದ್ರೆ 3 ಪ್ಲಸ್ 2 5 ಆಯಿತು. ಐದರಾಗ ಒಂದು ಕಳೆದ್ರ 4 ಉಳಿತು. ಹಾಗಾಗಿ ಪಿ ಆಫ್ 1 ಬೆಲೆ ಬಂದ್ಬಿಡ್ತು 4. ಇನ್ನು ಇದೇ ಥರ ಏನು ಮಾಡ್ಬೇಕಪ್ಪ ಅಂದ್ರೆ ಪಿ ಆಫ್ 2 ಕಂಡುಹಿಡಬೇಕು. ಪಿ ಆಫ್ 2 ಇಲ್ಲಿ ಕಂಡಿಡ್ ನೋಡ್ರಿ. ಪಿ ಆಫ್ 2 ಅಂದ್ರೆ ನಾವು ಟಿ ಎಲ್ಲಿ ಐತೆ ಅಲ್ಲಿ 2 ಹಾಕ್ಬೇಕು. ಇವಾಗ ಬಹುಪದೋಕ್ತಿಯಲ್ಲಿ ಇಲ್ಲಿ ನೋಡ್ರಿ, 2 ಹಂಗೆ ಬರ್ದೆ, ಪ್ಲಸ್ ಟಿ ಇದ್ದಲ್ಲಿ 2, ಮತ್ತೆ ಇಲ್ಲಿ 2 ಟಿ ಸ್ಕ್ವೇರ್ ಅಂದ್ರೆ ಎರಡದೇ ಬರಿಬೇಕು ಸ್ಥಿರಾಂಕ. ಟಿ ಸ್ಕ್ವೇರ್ ಅಂದ್ರೆ 2 ಸ್ಕ್ವೇರ್, ಮೈನಸ್ ಟಿ ಕ್ಯೂಬ್ ಅಂದ್ರೆ 2 ಕ್ಯೂಬ್. ಇವೆರಡು ಫಸ್ಟ್ ಕೂಡಿಸ್ತೀರಿ, ಪ್ಲಸ್ 4. ಇದು 2 ಸ್ಕ್ವೇರ್ ಅಂದ್ರೆ 4 ಆಯಿತು. ಇಲ್ಲಿ ಹೊರಗೆ ಮತ್ತೆ 2 ಗುಣಾಕಾರ ಮಾಡಬೇಕು. ಇದ್ರ ಬೆಲೆ 4, ನಾಲ್ಕು ಎರಡ್ಲೆ ಎಂಟು ಆಗ್ಬಿಡ್ಪ. ಇಲ್ಲಿ 2 ಕ್ಯೂಬ್ ಅಂದ್ರೆ ಎರಡನ್ನ ಮೂರು ಸಲ ಗುಣಿಸ್ರಿ. ಎರಡು ಗುಂಡ್ಲೆ ಎರಡು ಗುಂಡ್ಲೆ ಎರಡು, ಎರಡು ಎರಡೇ ನಾಲ್ಕು, ನಾಲ್ಕು ಎರಡ್ಲೆ ಎಂಟು. ಇದು ಮೈನಸ್ ಅದ, ಮೈನಸ್ ಎಂಟು ಆಯ್ತು. ಈ ಪ್ಲಸ್ ಎಂಟು ಮೈನಸ್ ಎಂಟು ಹೋಗ್ಬಿಡ್ತು. ಇದು ಉಳಿದಿದ್ದೇನಪ್ಪ ಅಂದ್ರೆ ಈಗ 4 ಉಳಿತು. ಹಾಗಾಗಿ ಪಿ ಆಫ್ 2ನ ಬೆಲೆ ಬಂದ್ಬಿಡ್ತಪ್ಪ 4. ಈ ಥರ ನಾವು ಬೆಲೆಗಳನ್ನ ಕಂಡುಹಿಡಿಬೇಕು. ವಿದ್ಯಾರ್ಥಿಗಳ, ಮೂರನೇ ಪ್ರಶ್ನೆ ಇವಾಗ P of x is to x cube ಇದೆ. ಮೊಟ್ಟ ಮೊದಲನೇದಾಗಿ ಪಿ ಆಫ್ 0 ಕಂಡುಹಿಡಿಬೇಕು. ಹಾಗಾಗಿ ಎಕ್ಸ್ ಇದ್ದಲ್ಲಿ 0 ಹಾಕಬೇಕು. ನೋಡಿ, ಇದಂದ್ರೆ ಬಹಳಷ್ಟು ಸುಲಭ. ಇಲ್ಲಿ ಎಕ್ಸ್ ಕ್ಯೂಬ್ ಅಂದ್ರೆ ನಾವು ಇಲ್ಲಿ ಎಕ್ಸ್ನ ಸ್ಥಾನದಲ್ಲಿ ಏನೇ ಹಾಕಿರೋ ಅದರ ಕ್ಯೂಬನ್ನು ಕಂಡುಹಿಡಬೇಕು. ಈಗ ಮೊದಲಿಗೆ 0 ಹಾಕಿನಿ, 0 ಕ್ಯೂಬ್, 0 ಕ್ಯೂಬ್ ಬೆಲೆ 0ನೇ. ಇನ್ನು ಎರಡನೇ ಪ್ರಶ್ನೆ ಪಿ ಆಫ್ 1 ಅದಪ್ಪ. ಅಂದ್ರೆ ಈಗ ಎಕ್ಸ್ ಇದ್ದಲ್ಲಿ 1 ಹಾಕಬೇಕು, 1 ಕ್ಯೂಬ್ ಅಂತ ಆಯ್ತು, 1 ಕ್ಯೂಬ್ ಬೆಲೆ 1. ಇನ್ನು ಎರಡನೇ ಪ್ರಶ್ನೆ ಪಿ ಆಫ್ 2 ಅದಪ್ಪ. ಮೂರನೇ ಪ್ರಶ್ನೆ ಎಕ್ಸ್ ಇದ್ದಲ್ಲಿ 2 ಹಾಕ್ತೀವಿ, 2 ಕ್ಯೂಬ. 2 ಕ್ಯೂಬ್ ಅಂದ್ರೆ ಎರಡನ್ನು 3 ಸಲ ಗುಣಿಸ್ತೀರಿ ನೀವು. 2 ಗುಂಡ್ಲೆ 2 ಗುಂಡ್ಲೆ 2, ಅದು ಎಷ್ಟು ಬರ್ತದಪ್ಪ? 8 ಬಂದ್ಬಿಡ್ತು. ಅತಿ ಸುಲಭವಾಗಿತ್ತು ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳು, ಇವಾಗ ಕಂಡುಹಿಡಿಯೋಣ ನಾಲ್ಕನೇ ಪ್ರಶ್ನೆ. P of x is equal to ಏನಪ್ಪ ಅಂದ್ರೆ ಎಕ್ಸ್ ಮೈನಸ್ 1 ಮತ್ತು ಎಕ್ಸ್ ಪ್ಲಸ್ 1 ಐತಿ. ನೀವು ಇದೇ ಥರ ಬಿಡಿಸ್ಬೋದು, ಇಲ್ಲ ಇದ್ರ ಇನ್ನೂ ಒಂದು ಸ್ಥಾನ ನೀವು ಬರ್ಕೋಬೋದಪ್ಪ. ಹೆಂಗಪ್ಪ ಅಂದ್ರೆ ಓಕೆ, ಹಿಂಗೆ ಬರ್ಕೊಂತವ್ರೆ. ಮೊಟ್ಟ ಮೊದಲನೇದಾಗಿ ಪಿ ಆಫ್ 0 ಬೆಲೆ ಕಂಡುಹಿಡಿಯೋಣ. ಪಿ ಆಫ್ 0 ಅಂದ್ರೆ 0 ಮೈನಸ್ 1, ಇಲ್ಲಿ 0 ಪ್ಲಸ್ 1. ಏನಾಗ್ಬಿಡ್ತಪ್ಪ ಅಂದ್ರೆ ಇದು ಮೈನಸ್ 1 ಗುಂಡ್ಲೆ ಪ್ಲಸ್ 1 ಬಂದ್ಬಿಡ್ತೈತಿ. 0 ಮೈನಸ್ 1 ಅಂದ್ರೆ ಮೈನಸ್ 1, 0 ಪ್ಲಸ್ 1 ಅಂದ್ರೆ ಪ್ಲಸ್ 1. ಹಾಗಾಗಿ ಪಿ ಆಫ್ 0 ಬೆಲೆ ಏನು ಮಾಡ್ತಪ್ಪ? ಮೈನಸ್ 1 ಗುಂಡ್ಲೆ ಪ್ಲಸ್ 1 ಅಂದ್ರೆ ಮೈನಸ್ 1 ಬಂದ್ಬಿಡ್ತು. ಇನ್ನು ಎರಡನೇ ಪ್ರಶ್ನೆ ಪಿ ಆಫ್ 1. ಈ ಬಹುಪದೋಕ್ತಿಯಲ್ಲಿ ಎಕ್ಸ್ ಇದ್ದಲ್ಲಿ ನಾವು ಎಷ್ಟು ಹಾಕ್ಬೇಕಪ್ಪ ಅಂದ್ರೆ 1 ಹಾಕಬೇಕು. 1 ಮೈನಸ್ 1, ಇಲ್ಲಿ 1 ಪ್ಲಸ್ 1. ನೋಡ್ರಿ, ಇಲ್ಲಿ 1, ಇಲ್ಲಿ 1, ಉಳ್ಕೋದೆಲ್ಲ ಸೇಮ್. ಈ ಪ್ಲಸ್ 1 ಮೈನಸ್ 1 ಏನಾಗಿಬಿಡ್ತಪ್ಪ? 0 ಆಗಿಬಿಡ್ತಿತ್ತು. ಹಾಗಾಗಿ 0 ಗುಂಡ್ಲೆ 0 ಇಂಟು 1 ಪ್ಲಸ್ 1 2 ಆಯಿತು. Therefore P of 1 is equal to 0 into 2 ಅಂದ್ರೆ 0 ಬಂದ್ಬಿಡ್ತು. ಪಿ ಆಫ್ 1 ಬೆಲೆ ಎಷ್ಟು ಬತ್ತಪ್ಪ? 0 ಬತ್ತು. ವಿದ್ಯಾರ್ಥಿಗಳು, ಇವಾಗ ಪಿ ಆಫ್ 2ನ ಬೆಲೆ ಕಂಡುಹಿಡಿಯೋಣ. ಅಂದ್ರೆ ಎಕ್ಸ್ ದಲ್ಲಿ 2 ಹಾಕೋಣ. 2 ಮೈನಸ್ 1, 2 ಪ್ಲಸ್ 1. ಅಂದ್ರೆ ಇಲ್ಲಿ ನೀವು ಎರಡರಾಗ 1 ಕಳಿತೀರಿ, 1 ಉಳಿತು. ಇದು 2 ಪ್ಲಸ್ 1 ಅಂದಾಗ 3 ಆಯಿತು. 1 ಮೂರ್ಲೆ 3. ಪಿ ಆಫ್ 2ನ ಬೆಲೆ ಬಂದ್ಬಿಡ್ತು 3. ವಿದ್ಯಾರ್ಥಿಗಳೇ, ನಾವು ಇವಾಗ ಬಿಡಿಸೋಣ ಮೂರನೇ ಪ್ರಶ್ನೆ, ಮುಖ್ಯ ಪ್ರಶ್ನೆ 3. ಈ ಕೆಳಗಿನವುಗಳು ಅವುಗಳೆದುರು ಸೂಚಿಸಿದ ಬಹುಪದೋಕ್ತಿಗಳ ಶೂನ್ಯತೆಗಳೇ ಎಂದು ಪರಿಶೀಲಿಸಿ. ಅಂದ್ರೆ ಈ ಬಹುಪದೋಕ್ತಿಯನ್ನು ಕೊಟ್ಟ ನಾವು P of x is equal to 3x plus 1. ಅಂದ್ರೆ ಈ ಎಕ್ಸ್ ಇದ್ದಲ್ಲಿ ನಾವು ಈ ಮೈನಸ್ 1 ಅಪಾನ್ 3 ಹಾಕಿದಾಗ ಇದು 0 ಬರಬೇಕು. 0 ಬತ್ಪ ಅಂದ್ರ ಈ ಬಹುಪದೋಕ್ತಿಯ ಬೆಲೆ, ಅವಾಗ ಈ ಮೈನಸ್ 1 ಅಪಾನ್ 3 ಏನಾಗ್ತೈತಪ್ಪ ಅಂದ್ರ ಇದರ ಶೂನ್ಯತೆ ಆಗಿರ್ತೈತಿ. ಈಗ ಬೆಲೆ ಹಾಕಿ ನಾವು ಒಂದೊಂದಾಗಿ ಎಲ್ಲಾ ಬಹುಪದೋಕ್ತಿಗಳ ಬೆಲೆಗಳನ್ನ ಕಂಡುಹಿಡಿಯೋಣ. ವಿದ್ಯಾರ್ಥಿಗಳು, ಇವಾಗ ನಾವು ಮೂರನೇ ಪ್ರಶ್ನೆಯಲ್ಲಿ ನಾವು ಒಂದನೇ ಪ್ರಶ್ನೆ ಬಿಡಿಸೋಣ. ಈ ಬೆಲೆ ಇವಾಗ ಹಾಕೋಣ. ಪಿ ಆಫ್ ಮೈನಸ್ 1 ಅಪಾನ್ 3 ಹಾಕಿದೆ. ಎಕ್ಸ್ ಇದ್ದಲ್ಲಿ ಮೈನಸ್ 1 ಅಪಾನ್ 3. ಸ್ಥಿರಾಂಕ ಹಾಗೆ ಬರ್ಕೊಂಡ್ಬಿಡ್ರಿ. ಎಕ್ಸ್ ಇದ್ದಲ್ಲಿ ಮೈನಸ್ 1 ಅಪಾನ್ 3 ಪ್ಲಸ್ 1. 3 ಒಂದ್ಲೆ 3 ಒಂದ್ಲೆ ಹೋಗ್ಬಿಡ್ತು. ಇದು ಉಳಿದಿದ್ದೇನಪ್ಪ ಇವಾಗ?
ಮೈನಸ್ ಒಂದು, ಈಚೆ ಕಡೆ ಪ್ಲಸ್ ಒಂದು. There four ಏನಾಗ್ಬಿಡ್ತು? P of minus one upon three ಬೆಲೆ ಮೈನಸ್ ಒನ್ ಪ್ಲಸ್ ಒನ್ ಜೀರೋ. ಹಾಗೆ ಜೀರೋ ಬತ್ತಪ್ಪ ಅಂದ್ರೆ ಕೊಟ್ಟಂಥ ಬೆಲೆ ಶೂನ್ಯತೆ ಆಗಿರ್ತೈತಿ. There four ಬರೆದು ಬಿಡೋ ಕೆಳಗೆ ನೀವು ಲಾಸ್ಟಿಗೆ ಎಕ್ಸ್ is equal to minus ಒಂದು ಅಪಾನ್ ಮೂರು ಪಿ ಆಫ್ ಎಕ್ಸ್ನ ಶೂನ್ಯತೆ ಆಗಿದೆ. ವಿದ್ಯಾರ್ಥಿಗಳು, ಇವಾಗ ಎರಡನೇ ಪ್ರಶ್ನೆ. ಇಲ್ಲಿ ಬಹುಪದೋಕ್ತಿ p of x is to five x minus five equal to x is to four by five. ವಿದ್ಯಾರ್ಥಿಗಳು, ಇವಾಗ ನೀವು ಎಕ್ಸ್ ಇದ್ದಲ್ಲಿ ಎಷ್ಟು ಬೆಲೆ ಹಾಕ್ರಿ? ನಾಲ್ಕು ಅಪಾನ್ ಐದು ಹಾಕ್ರಿ. ನಾಲ್ಕು ಅಪಾನ್ ಐದು. ಇಲ್ಲಿ ಫೈವ್ ಬರೀರಿ. ಎಕ್ಸ್ನ ಸ್ಥಾನದಲ್ಲಿ ಮಾತ್ರ ಫೋರ್ ಬೈ ಫೈವ್. ಇದು ಪೈ ಐತಿ, ಪೈ ಹಾಗೆ ಇಟ್ಬಿಡ್ರಿ. ಫೈವ್ ಒನ್ ಜಾ ಫೈವ್ ಒನ್ ಜಾ ಕ್ಯಾನ್ಸಲ್ ಆಗಿಬಿಡ್ತು. ಐದು ಒಂದಲೇ ಐದು. ಉಳಿತೇನಪ್ಪ ಇವಾಗ? Four by five. P of four by five is to four minus five ಉಳಿತು. ಈಗ ಜೀರೋ ಬರಲಿಲ್ಲ. ಜೀರೋ ಬರಲಿಲ್ಲ ಅಂದ್ರೆ ನಮ್ದು ಇದು ಫೋರ್ ಬೈ ಫೈವ್ ಶೂನ್ಯತೆ ಅಲ್ಲ. Therefore x is equal to four by five P of ಎಕ್ಸ್ನ ಶೂನ್ಯತೆ ಆಗಿಲ್ಲ ಅಂತ ನೀವು ಬರೀಬೇಕು. Four by five P of ಎಕ್ಸ್ನ ಶೂನ್ಯತೆ ಆಗಿಲ್ಲ. ವಿದ್ಯಾರ್ಥಿಗಳು, ಇವಾಗ ನಾವು ಬಿಡಿಸೋಣ ಮೂರನೇ ಪ್ರಶ್ನೆಯಲ್ಲಿನ ಮುಖ್ಯ ಪ್ರಶ್ನೆ. ಮುಖ್ಯ ಪ್ರಶ್ನೆ ಮೂರರಲ್ಲಿನ ಮೂರನೇ ಪ್ರಶ್ನೆ. ಇಲ್ಲಿ ಎರಡು ಬಹುಪದೋಕ್ತಿಗಳಿಗೆ ಎರಡು ಶೂನ್ಯತೆಗಳನ್ನು ಕೊಡೋಣ. ಎರಡು ಅದಾವಿಲ್ಲೋ ಚೆಕ್ ಮಾಡಬೇಕು. ಮೊಟ್ಟ ಮೊದಲನೇದಾಗಿ ನಾವು ಒಂದನ್ನು ಹಾಕಿ ಚೆಕ್ ಮಾಡೋಣ. ಪಿ ಆಫ್ ಪ್ಲಸ್ ಒನ್ ತೊಗೊಳ್ಳೋಣ. ಒಂದು ಸ್ಕ್ವೇರ ಮೈನಸ್ ಒಂದು. ಈ ಒಂದು ಸ್ಕ್ವೇರ್ ಬೆಲೆ ಏನಪ್ಪ ಅಂದ್ರೆ ಅದು ಒಂದೇ ಬರ್ತೈತಿ. ಇದು ಮುಂದೆ ಮೈನಸ್ ಒಂದು, ಪ್ಲಸ್ ಒಂದು ಮೈನಸ್ ಒಂದು ಏನಾಗ್ಬಿಡ್ತು ಅಂದ್ರೆ ಅದ ಸೊನ್ನೆ ಆಗ್ಬಿಡ್ತು. ಹಾಗಾಗಿ ನಮ್ಗೇನು ಗೊತ್ತಾಯ್ತು? ಪಿ ಆಫ್ ಒಂದು ಶೂನ್ಯತೆ ಆಗಿದೆ ಅಂತ ಗೊತ್ತಾಯ್ತು. ಇವಾಗ ಎರಡನೇದನ್ನ ಕಂಡುಹಿಡಿಯೋಣ. ಪಿ ಆಫ್ ಮೈನಸ್ ಒಂದು ಶೂನ್ಯತೆ ಆಗಿದೆಯೋ ಇಲ್ಲೋ ಅಂತ. ಅಂದ್ರೆ ಎಕ್ಸ್ ಸ್ಕ್ವೇರ್, ಎಕ್ಸ್ ಇದ್ದಲ್ಲಿ ಮೈನಸ್ ಒಂದು ಹಾಕೋಣ. ಇಲ್ಲಿ ನೋಡ್ರಿ, ಇದ್ರ ಮೈನಸ್ ಒಂದು ಸ್ಕ್ವೇರ, ಇದು ಮುಂದೆ ಮೈನಸ್ ಒಂದು. ಅದು ಸ್ಕ್ವೇರ್ ಮಾಡಿದಾಗ ನೆಗೆಟಿವ್ ಇದ್ರೂ ಕೂಡ ಏನಾಗ್ತದಪ್ಪ ಅಂದ್ರೆ ಪ್ಲಸ್ ಆಗಿಬಿಡ್ತೈತಿ. ಹೆಂಗಾತ್ ನೋಡ್ರಿ, ಮೈನಸ್ ಒಂದು ಗುಂಡ್ಲೆ ಮೈನಸ್ ಒಂದು ಸ್ಕ್ವೇರ್ ಅಂದ್ರೆ, ಮೈನಸ್ ಒಂದು ಸ್ಕ್ವೇರ್ ಅಂದ್ರೆ ಎರಡು ಸಲ ಹಾಕೊಂಡು ಮೈನಸ್ ಇಂಟು ಮೈನಸ್ ಏನಾಗ್ಬಿಡ್ತು? ಪ್ಲಸ್ ಒನ್ ಆಗ್ಬಿಡ್ತು. ಹಾಗಾಗಿ ಪ್ಲಸ್ ಒನ್, ಇದು ಮೈನಸ್ ಒನ್. ಇವಾಗ ಕೂಡ ಏನಾಗ್ಬಿಡ್ತಪ್ಪ ಅಂದ್ರೆ ಪಿ ಆಫ್ ಮೈನಸ್ ಒಂದು ಜೀರೋ ಬಂದ್ಬಿಡ್ತು. ಹಾಗಾಗಿ ವಿದ್ಯಾರ್ಥಿಗಳು, ನಾವು ಇಲ್ಲಿ ಏನು ಹೇಳ್ಬೋದು? ಮೈನಸ್ ಎಕ್ಸ್ is equal to ಒಂದು ಮತ್ತು ಮೈನಸ್ ಒಂದು P of x is equal to x square minus ಒಂದರ ಶೂನ್ಯತೆಗಳು ಆಗಿವೆ ಅಂತ ಹೇಳ್ಬೋದು. ವಿದ್ಯಾರ್ಥಿಗಳೇ, ವಿದ್ಯಾರ್ಥಿಗಳು, ನಾವು ಇವಾಗ ಬಿಡಿಸೋಣ ನಾಲ್ಕನೇ ಪ್ರಶ್ನೆ, ಮುಖ್ಯ ಪ್ರಶ್ನೆ ಮೂರರಲ್ಲಿನ ನಾಲ್ಕನೇ ಪ್ರಶ್ನೆ. ಇಲ್ಲಿ ಬಹುಪದೋಕ್ತಿ p of x plus one into x minus two ಇದೆ. ನಾವು ಎಕ್ಸ್ ಇದ್ದಲ್ಲಿ ಮೊಟ್ಟ ಮೊದಲನೇದಾಗಿ ಮೈನಸ್ ಒಂದು ಹಾಕೋಣ. ಪಿ ಆಫ್ ಮೈನಸ್ ಒಂದು ಅಂದ್ರೆ ಎಕ್ಸ್ನ ಬೆಲೆಯಲ್ಲಿ, ಎಕ್ಸ್ನ ಸ್ಥಾನದಲ್ಲಿ ಮೈನಸ್ ಒಂದು ಹಾಕಿಬಿಡ್ರಿ. ಇಲ್ಲಿ ಎಕ್ಸ್, ಇಲ್ಲಿ ಮೈನಸ್ ಒಂದು ಇದೆ, ಇದು ಪ್ಲಸ್ ಒಂದು, ಇಲ್ಲಿ ಎಕ್ಸ್ ಮೈನಸ್ ಎರಡು. ಬಹಳಷ್ಟು ಸುಲಭ ಇದೆ ವಿದ್ಯಾರ್ಥಿಗಳೇ. ಯಾಕಂದ್ರೆ ಈ ಪ್ಲಸ್ ಒಂದು ಮೈನಸ್ ಒಂದು ಏನಾಗ್ಬಿಡ್ತು? ಸೊನ್ನೆ ಆಗ್ಬಿಡ್ತು. ಸೊನ್ನೆ ಗುಂಡ್ಲೆ ಯಾವುದೇ ನಂಬರ್ ಅಂದಾಗ ಏನಾಗ್ಬಿಡ್ತೈತಪ್ಪ ಅಂದ್ರೆ ಅದು ಸೊನ್ನೆನೇ ಆಗ್ಬಿಡ್ತೈತಿ. ಹಾಗಾಗಿ ನಾನೇನು ಸೊನ್ನೆ ಮಾಡಿದೆ. ಹಾಗಾಗಿ ನಾವೇನು ಹೇಳ್ತೀವಿ ಇವಾಗ? X is equal to minus ಒಂದು ಈ ಕೊಟ್ಟಂತ ಬಹುಪದೋಕ್ತಿಯ ಶೂನ್ಯತೆ ಆಗಿದೆ ಅಂತ ಹೇಳ್ತೀವಿ. ಇನ್ನು ಎರಡನ್ನ ಚೆಕ್ ಮಾಡೋಣ. ಎರಡನೇದು ಎಕ್ಸ್ is equal to ಎರಡು ಹಾಕಿ. ಪಿ ಆಫ್ ಎರಡು is equal to ಎರಡು, ಎಕ್ಸ್ ಇದಲ್ಲಿ ಎರಡು ಹಾಕ್ತೀನಿ ನಾನು ಇವಾಗ. ಇಲ್ಲಿ ಎಕ್ಸ್, ಇಲ್ಲಿ ಎರಡು, ಮುಂದಿನ plus one as it is. ಮುಂದೆ ಇಲ್ಲಿ ಎಕ್ಸ್ ಐತಿ, ಎಕ್ಸ್ ಇಲ್ಲಿ ಮತ್ತೆ ಎರಡು, ಮೈನಸ್ ಎರಡು ಮುಂದೆ ಆಸ್ it is. ಇವಾಗ ನೋಡ್ರಿ ಏನಾಯ್ತದು? ದೇರ್ಫೋರ್ ಎರಡು ಪ್ಲಸ್ ಒಂದು ಮೂರು ಆಯಿತು. ಇನ್ನು ಇಲ್ಲಿ ಎರಡು ಮೈನಸ್ ಎರಡು, ಪ್ಲಸ್ ಎರಡರಾಗ ಮೈನಸ್ ಎರಡು ಕಳೆದ್ರೆ ಜೀರೋ. ಮೂರು ಗುಂಡ್ಲೆ ಜೀರೋ ಅಂದ್ರೆ ಜೀರೋ ಬಂದ್ಬಿಡ್ತು. ಇವಾಗ ನೀವೇನು ಹೇಳ್ತೀರಿ? X is equal to minus ಒಂದು ಹಾಕಿದಾಗ ಜೀರೋ ಬಂತು ಮತ್ತು x is equal to plus ಎರಡು ಹಾಕಿದಾಗೂ ಜೀರೋ ಬಂದ್ಬಿಡ್ತು. ನಾವು ಇವಾಗ ಏನು ಹೇಳ್ತೀವಪ್ಪ ಅಂದ್ರೆ ಎಕ್ಸ್ ಈಕ್ವಲ್ ಟು ಮೈನಸ್ ಒಂದು ಮತ್ತು ಎರಡು ಇವು p of x is equal to ಕೊಟ್ಟಂತ ಬಹುಪದೋಕ್ತಿ ಏನಪ್ಪ ಅಂದ್ರೆ ಎಕ್ಸ್ ಪ್ಲಸ್ ಒಂದು ಎಕ್ಸ್ ಮೈನಸ್ ಎರಡರ ಶೂನ್ಯತೆಗಳಾಗಿವೆ ಅಂತ ಬರಿಬೇಕು. ವಿದ್ಯಾರ್ಥಿಗಳು, ಇವಾಗ ಬಿಡಿಸೋಣ p of x equal to x square. X is equal to zero ಇದ್ರ ಶೂನ್ಯತೆ ಆಗಿದೆ ಏನ ಚೆಕ್ ಮಾಡಬೇಕು. ಹಾಗಾದ್ರೆ ಎಕ್ಸ್ ಇದ್ದಲ್ಲಿ ಏನು ಮಾಡ್ರಿ? ಜೀರೋ ಹಾಕ್ಬಿಡ್ರಿ. ಪಿ ಆಫ್ ಜೀರೋ, ಇದು ಜೀರೋ ಸ್ಕ್ವೇರ್ ಆಗಿಬಿಡ್ತು. ಜೀರೋ ಸ್ಕ್ವೇರ್ ಬೆಲೆ ಜೀರೋ. There four ನೀವೇನು ಬಿಡ್ತೀರಿ? X is equal to zero, p of x is equal to x ಸ್ಕ್ವೇರ್ನ ಶೂನ್ಯತೆ ಆಗಿದೆ. ಯಾವಾಗ ಶೂನ್ಯತೆ ಆಗಿರ್ತೈತಿ? ಇಲ್ಲಿ ಎಕ್ಸ್ ಇದಲ್ಲಿ ಆ ಕೊಟ್ಟಂತ ಬೆಲೆಯನ್ನು ಹಾಕಿದಾಗ ಸೊನ್ನೆ ಬಂದ್ರೆ ಮಾತ್ರ ಶೂನ್ಯತೆ ಆಗಿರ್ತೈತಿ. ವಿದ್ಯಾರ್ಥಿಗಳೇ, ನಾವು ಇವಾಗ ಬಿಡಿಸೋಣ ಮುಖ್ಯ ಪ್ರಶ್ನೆ ಮೂರರಲ್ಲಿನ ಆರನೇ ಪ್ರಶ್ನೆ. ಇಲ್ಲಿ ಬಹುಪದೋಕ್ತಿ p of x is equal to L x plus m ಅಂತ ಇದೆ. ಇವಾಗ ನಾವು ಎಕ್ಸ್ನ ಸ್ಥಾನದಲ್ಲಿ ಮೈನಸ್ ಎಮ್ ಅಪಾನ್ ಎಲ್ ಹಾಕೋಣ. P of minus m upon L is equal to, ಇಲ್ಲಿ ಕೂಡ ಎಲ್ ಇದ್ದಲ್ಲಿ ಎಲ್ ಬರೀರಿ. ಎಕ್ಸ್ನ ಸ್ಥಾನದಲ್ಲಿ ಮಾತ್ರ ಮೈನಸ್ ಎಮ್ ಅಪಾನ್ ಎಲ್, ಮುಂದೆ ಮತ್ತೆ ಪ್ಲಸ್ ಎಮ್ ಇದೆ, ಬ್ರೆಕೆಟ್ ಕಂಪ್ಲೀಟ್. ಎಲ್ ಒಂಜ ಎಲ್ ಒಂಜ ಕ್ಯಾನ್ಸಲ್ ಆಯಿತು. ಇನ್ನು ಉಳಿತೇನಪ್ಪ ಅಂದ್ರೆ ಈ ಪ್ಲಸ್ ಎಮ್ ಮೈನಸ್ ಎಮ್ ಏನಾಗ್ಬಿಡ್ತಪ್ಪ ಅಂದ್ರೆ ಉಳ್ದೈತಿ ಅದು. ಪ್ಲಸ್ ಎಮ್ರಾಗ ಮೈನಸ್ ಎಮ್ ಕಳೆದ್ರೆ ಜೀರೋ ಬಂದ್ಬಿಡ್ತು. ಹಾಗಾಗಿ ನೀವೇನು ಬರ್ತೀರಪ್ಪ ಈಗ? Therefore x equal to minus m by L ಬಹುಪದೋಕ್ತಿ P of x is equal to L x plus ಎಮ್ನ ಶೂನ್ಯತೆ ಆಗಿದೆ ಅಂತ ಬರೆದು ಬಿಡ್ತೀರಿ. ವಿದ್ಯಾರ್ಥಿಗಳೇ, ನಾವು ಇವಾಗ ಬಿಡಿಸೋಣ ಮುಖ್ಯ ಪ್ರಶ್ನೆ 3ರಲ್ಲಿನ ಉಪಪ್ರಶ್ನೆ 7. ಇಲ್ಲಿ ಬಹುಪದೋಕ್ತಿ P of x is to 3 x square minus 1. ಇಲ್ಲಿ ಶೂನ್ಯತೆಗಳನ್ನ ಚೆಕ್ ಮಾಡಬೇಕಾಗಿರೋದು ಮೈನಸ್ 1 ಅಪಾನ್ ರೂಟ್ 3 ಮತ್ತು ಇನ್ನೊಂದು 2 ಅಪಾನ್ ರೂಟ್ 3. ಇವಾಗ ಮೊದಲನೇದು ಎಕ್ಸ್ನ ಸ್ಥಾನದಲ್ಲಿ ಮೈನಸ್ 1 ಅಪಾನ್ ರೂಟ್ 3 ಹಾಕೋಣ. ಪಿ ಆಫ್ ಮೈನಸ್ 1 ಅಪಾನ್ ರೂಟ್ 3 ಇಸ್ಕೊಂಡು ನೋಡ್ರಿ, 3ಕ್ಕೆ 3 ಬರೀರಿ. ಎಕ್ಸ್ನ ಸ್ಥಾನದಲ್ಲಿ ಮಾತ್ರ ಮೈನಸ್ 1 ಅಪಾನ್ ರೂಟ್ 3. ಇಲ್ಲಿ ಮ್ಯಾಲೆ ಸ್ಕ್ವೇರ್ ಅದಪ್ಪ, ಸ್ಕ್ವೇರ್ ಬರೀರಿ, ಮೈನಸ್ 1. ಇವಾಗ 3ಕ್ಕೆ 3 ಇಡ್ರಿ. ಈಗ ಸ್ಕ್ವೇರ್ ಮಾಡ್ಬೇಕು ನಾನು, ಬ್ರೆಕೆಟ್ನಲ್ಲಿ ಇರ್ತಕ್ಕಂಥ ಎರಡು ಸಂಖ್ಯೆನ ಸ್ಕ್ವೇರ್ ಮಾಡಬೇಕು. ಸ್ಕ್ವೇರ್ ಮಾಡಿದಾಗ ಮೈನಸ್ ಇದ್ದಿದ್ದು ಕೂಡ ಏನಾಗ್ತೈತಪ್ಪ ಅಂದ್ರೆ ಪ್ಲಸ್ ಆಗ್ತೈತಿ. ಈ ರೂಟ್ 3 ಅನ್ನು ಸ್ಕ್ವೇರ್ ಮಾಡಿದಾಗ ಏನಾಗ್ತೈತಪ್ಪ ಅಂದ್ರೆ ಈ ರೂಟ್ ಮತ್ತು ಸ್ಕ್ವೇರ್ ಕ್ಯಾನ್ಸಲ್ ಆಗಿ ಬರೀ 3 ಮಾತ್ರ ಉಳಿತೈತಿ. ಇಲ್ಲಿ ಮುಂದೆ ಮೈನಸ್ 1 ಹೆಂಗೆ ಆಗ್ತೈತಪ್ಪ ಅಂದ್ರೆ ಅದು ರೂಟ್ 3 ಅನ್ನು ಸ್ಕ್ವೇರ್ ಮಾಡಿದಾಗ ಏನಾಗ್ತೈತಪ್ಪ ಅಂದ್ರೆ ರೂಟ್ 9 ಆಗ್ಬಿಡ್ತು. ಈ 9ನ ವರ್ಗಮೂಲ ಎಷ್ಟಪ್ಪ ಅಂದ್ರೆ 3, 9ರ ವರ್ಗಮೂಲ 3. ಹಾಗಾಗಿ ನಾವೇನು ಮಾಡ್ತೀವಪ್ಪ, ನೇರವಾಗಿ ಬರೆದು ಬಿಡ್ತೀವಿ. ಇವಾಗ 3 ಒಂದ್ಲೇ 3, 3 ಒಂದ್ಲೇ 3 ಕ್ಯಾನ್ಸಲ್ ಆಗಿಬಿಡ್ತು. ಉಳಿತೇನು ಇಲ್ಲಿ 1 ಒಂದ್ಲೇ 1, ಇದು ಮೈನಸ್ 1, ಇದು ಅಷ್ಟು ಉಳಿತು. ಇನ್ನು ಮುಂದೆ 1 ಮೈನಸ್ 1 0 ಬಂದ್ಬಿಡ್ತು. ಹಾಗಾಗಿ ನೀವೇನು ಹೇಳ್ತೀರಿ, P of minus 1 by root 3 ಏನಾಗಿತ್ತಪ್ಪ ಅಂದ್ರೆ 1 ಮೈನಸ್ 1 ಬೈ ರೂಟ್ 3 ಇದು ಕೊಟ್ಟಂಥ ಬಹುಪದೋಕ್ತಿಯ ಶೂನ್ಯತೆ ಆಗಿದೆ. ಇವಾಗ ಎರಡನೇ ಪ್ರಶ್ನೆ ಎಷ್ಟಪ್ಪ, ಎಕ್ಸ್ ಇದ್ದಲ್ಲಿ ನಾವು ಎಕ್ಸ್ ಇದ್ದಲ್ಲಿ 2 ಅಪಾನ್ ರೂಟ್ 3 ಹಾಕಬೇಕು. ಪಿ ಆಫ್ 2 ಅಪಾನ್ ರೂಟ್ 3 ಬರ್ಕೋತ್ರಿ. ಇಲ್ಲೇನ ಬಹುಪದೋಕ್ತಿ ನೋಡ್ರಿ, ಇಲ್ಲೇನ 3 ಈ ಮೈನಸ್ 1 ಸೇಮ್ ಬರಬೇಕು, ಎಕ್ಸ್ ಸ್ಕ್ವೇರ್ ಇದ್ದಲ್ಲಿ ಮಾತ್ರ ಬೆಲೆ ಹೆಚ್ಚು ಹಾಕಬೇಕು. ಇಲ್ಲಿ 3 ಅದು ಮೊದಲೇ ಬರಿತೀವಿ. ಎಕ್ಸ್ ಸ್ಕ್ವೇರ್ ಅದ, ಎಕ್ಸ್ ಸ್ಕ್ವೇರ್ ಅಂದ್ರೆ ರೂಟ್ 2 ಅಪಾನ್ ರೂಟ್ 3 ಮೇಲಿನ ಸ್ಕ್ವೇರ. ಮುಂದೆ ಎಷ್ಟಪ್ಪ ಪ್ರಶ್ನೆ ಒಳಗೆ ನೋಡ್ರಿ, ಮೈನಸ್ 1 ಐತಿ. ಆ ಮೈನಸ್ 1 ಹಾಗೆ ಬರೀರಿ, ಮೈನಸ್ 1. ಇವಾಗ ಆಲ್ರೆಡಿ ನೀವು ಸ್ಕ್ವೇರ್ ಮಾಡಿದ್ ನಿಮ್ಗೆ ಹಿಂದಿನ ಲೆಕ್ಕದಾಗ ಗೊತ್ತದ. ಈ 3ಕ್ಕೆ 3 2 ಸ್ಕ್ವೇರ್ ಮಾಡಿದಾಗ ಎಷ್ಟಾಯ್ತು, 4 ಆಯ್ತು. ರೂಟ್ 3 ಸ್ಕ್ವೇರ್ ಮಾಡಿದಾಗ ಬರೀ 3 ಬತ್ತು. ಇದು 2 ಸ್ಕ್ವೇರ್ 4 ಬರ್ದೆ, ಆದ್ರೆ 3 ಸ್ಕ್ವೇರ್ 9 ಬರೀಲಿಲ್ಲ ನಾ. ಯಾಕೆ ಬರೀಲಿಲ್ಲಪ್ಪ ಅಂದ್ರೆ ಇದು ಆಲ್ರೆಡಿ ಒಂದು ವರ್ಗಮೂಲ ಇದಾಗೈತಿ, ಹಾಗಾಗಿ ಸ್ಕ್ವೇರ್ ಮಾಡಿದಾಗ ವರ್ಗಮೂಲ ಹೋಗಿಬಿಡ್ತೈತಿ. ಇನ್ನು ಉಳಿತು ಎಷ್ಟಪ್ಪ ಅಂದ್ರೆ ಇಲ್ಲಿ ಮುಂದೆ ಮೈನಸ್ 1, 3 ಒಂದ್ಲೇ 3 ಒಂದ್ಲೇ ಕ್ಯಾನ್ಸಲ್ ಆಗಿಬಿಡ್ತು. ಇನ್ನು ಉಳಿದಿದ್ದು 4 ಮೈನಸ್ 1, 4ರಾಗ 1 ಮೈನಸ್ ಮಾಡಿದ್ರೆ 3 ಉಳಿತು. ಹಾಗಾಗಿ ನಾವೇನು ಹೇಳ್ತೀವಿ ಇವಾಗ, ಇದು ಅದರ ಶೂನ್ಯತೆ ಆಗಿಲ್ಲ. ಎಕ್ಸ್ is equal to 2 square root of 3 ಬಹುಪದೋಕ್ತಿಯ ದತ್ತ ಬಹುಪದೋಕ್ತಿಯ ಶೂನ್ಯತೆ ಆಗಿಲ್ಲ.
ಬಹುಪದೋಕ್ತಿಯ ಪೂರ್ಣ ಬರೆದ್ಬಿಟ್ಟು ಶೂನ್ಯತೆ ಆಗಿಲ್ಲ ಅಂತ. ವಿದ್ಯಾರ್ಥಿಗಳು, ಇವಾಗ ಬಿಡಿಸೋಣ ನಾವು ಮೂರರಲ್ಲಿನ ಎಂಟನೇ ಪ್ರಶ್ನೆ. ಇಲ್ಲಿ ಎಕ್ಸ್ನ ಬೆಲೆ ಎಷ್ಟು ಕೊಟ್ಟನ? 1/2. ಹಾಗಾಗಿ ಇಲ್ಲಿ ಬೆಲೆ ಹಾಕೊಂಡು ನೋಡ್ರಿ ಏನಾಗ್ತೈತಿ. ಎಕ್ಸ್ ಇದ್ದಲ್ಲಿ ಎಷ್ಟು ಹಾಕ್ಬೇಕು ಇವಾಗ? 1/2, P of 1/2. ಹಾಗಾದ್ರೆ ಇಲ್ಲಿ ಎರಡಕ್ಕೆ ಎರಡು ಬರೀರಿ. ಎಕ್ಸ್ ಇದ್ದಲ್ಲಿ ಮಾತ್ರ 1/2 ಪ್ಲಸ್ ಒಂದು, ಎರಡು ಒಂದ್ಲೇ ಎರಡು ಒಂದ್ಲೇ ಹೋಗ್ಬಿಡ್ತು. ಉಳಿದಿದ್ದೇನಪ್ಪ? ಒಂದು ಒಂದ್ಲೇ ಒಂದು, ಇಲ್ಲಿ ಪ್ಲಸ್ ಒಂದು ಅದ ಮುಂದೆ. ಹಾಗೆ ಒಂದು ಪ್ಲಸ್ ಒಂದು ಎರಡು ಪ್ಲಸ್ ಅದಾವು, ಹಾಗಾಗಿ ಎರಡು ಬಂದ್ಬಿಡ್ತು. ಇಲ್ಲಿ ಸೊನ್ನೆ ಬರಲಿಲ್ಲ. ಸೊನ್ನೆ ಬಂದಿಲ್ಲ ಅಂದ್ರೆ ನಾವೇನು ಹೇಳ್ತೀವಿ? ಎಕ್ಸ್ is equal to 1/2 ಏನದ, ಕೊಟ್ಟಂತ ಬಹುಪದೋಕ್ತಿ ಯಾವ್ದು ಕೊಟ್ಟಂತಂದ್ರ ಅದ್ರ ಶೂನ್ಯತೆ ಅಲ್ಲ ಅಂತ ಬರೆದು ಬಿಡ್ತೀವಿ. P of x is equal to 2x plus ಒಂದರ ಶೂನ್ಯತೆ ಆಗಿಲ್ಲ ಅಂತ ಬರೆದ್ಬಿಡ್ಬೇಕು. ವಿದ್ಯಾರ್ಥಿಗಳೇ, ಇವಾಗ ನಾವು ಬಿಡಿಸೋಣ ನಾಲ್ಕನೇ ಪ್ರಶ್ನೆ. ಈ ಕೆಳಗಿನ ಪ್ರತಿಯೊಂದು ಬಹುಪದೋಕ್ತಿಯ ಶೂನ್ಯತೆಯನ್ನು ಕಂಡುಹಿಡಿಯಿರಿ. ವಿದ್ಯಾರ್ಥಿಗಳೇ, ನಿಮಗೆ ಪರೀಕ್ಷೆಯಲ್ಲಿ 1 ಮಾರ್ಕ್ಸ್ ಬರ್ತಕ್ಕಂಥ ಫಿಕ್ಸ್ ಪ್ರಶ್ನೆ ಇದು. ಇವೆಲ್ಲ ಏಕಪದೋಕ್ತಿಗಳದಾವು. ಹಾಗಾಗಿ ಏನ್ ಕೇಳ್ತಾನಪ್ಪ ಅಂದ್ರ ರೇಖಾತ್ಮಕ ಬಹುಪದೋಕ್ತಿಗಳದಾವು. ಹಾಗೆ ನಾವು ಇವುಗಳ ಶೂನ್ಯತೆಯನ್ನ ಸುಲಭವಾಗಿ ಬರಿಬಹುದು. ಹಾಗಾಗಿ ನೋಡೋಣ ಯಾವ ಥರ ಇದನ್ನ ಕಂಡುಹಿಡಿಬೇಕು ಅಂತ. ಕೆಲವೊಂದನ್ನ ಹೆಂಗ್ ಕಂಡುಹಿಡಿಬೇಕು ಅಂತ ಹೇಳಿದ್ನ, ಆಮೇಲೆ ನೀವು ಏನ್ ಮಾಡ್ಬೋದಪ್ಪ ಅಂದ್ರ ನೇರವಾಗಿ ಅವುಗಳ ಬಹುಪದೋಕ್ತಿಯನ್ನ ಬರಿಬಹುದು. ಆಮೇಲೆ ನೀವು ಅವುಗಳ ಶೂನ್ಯತೆಯನ್ನ ನೇರವಾಗಿ ಬರಿಬಹುದು. ವಿದ್ಯಾರ್ಥಿಗಳೇ, ಇವಾಗ ನಾವು ನಾಲ್ಕನೇ ಪ್ರಶ್ನೆ ಬಿಡಿಸೋಣ. ನಾಲ್ಕನೇ ಪ್ರಶ್ನೆ ಏನದ? ಶೂನ್ಯತೆಗಳನ್ನು ಕಂಡುಹಿಡಿಯಿರಿ. ಕೊಟ್ಟಂತ ಬಹುಪದೋಕ್ತಿಯ ಶೂನ್ಯತೆಗಳನ್ನ ಕಂಡುಹಿಡಿಯಿರಿ. ಅವಾಗ ನಾವು ಏನು ಮಾಡ್ಕೋಬೇಕು ಅಂದ್ರೆ ಮೊಟ್ಟ ಮೊದಲನೇದಾಗಿ ಶೂನ್ಯತೆಗಳನ್ನು ಕಂಡುಹಿಡ್ಕೊಳಕ P of x equal to 0 ಮಾಡ್ಕೊಳ್ಳೋಣ. ಪಿ ಆಫ್ ಎಕ್ಸ್ ಅಂದ್ರೆ ಎಷ್ಟಪ್ಪ ಅಂದ್ರೆ ಎಕ್ಸ್ ಪ್ಲಸ್ 5 ಐತಿ. ಇಲ್ಲಿ ಎಕ್ಸ್ನ ಸ್ಥಾನದಲ್ಲಿ ಯಾವ ಬೆಲೆಯನ್ನು ನಾವು ತಗೊಂಡಾಗ ಅದು 0 ಆಗ್ತೈತಿ ಅಂದಂಗ. ಹಾಗಾದ್ರೆ ನಾವು ಇದನ್ನ ಎಕ್ಸ್ is equal to ಮಾಡ್ಕೊಂಡ್ಬಿಡೋಣ. X is equal to ಈ ಪ್ಲಸ್ 5 ಈ ಕಡೆ ಬಂದಾಗ ಏನಪ್ಪ ಅಂದ್ರ ಮೈನಸ್ 5 ಆಗ್ಬಿಡ್ತೈತಿ. ಹಾಗಾದ್ರೆ ನೋಡ್ರಿ ವಿದ್ಯಾರ್ಥಿಗಳಿಗೆ, ಮೊದಲನೇ ಬಹುಪದ ಶೂನ್ಯತೆ ಬಂತು ಮೈನಸ್ 5. ಇಲ್ಲಿ ಒಂದ್ ಸ್ವಲ್ಪ ನೋಡ್ರಿ ಈ ಪ್ರಶ್ನೆಗೆ, ಪ್ರಶ್ನೆ ಏನಪ್ಪ, ಬಹುಪದೋಕ್ತಿ ಎಕ್ಸ್ ಪ್ಲಸ್ 5 ಐತಿ, ಬಂದಂತ ಶೂನ್ಯತೆ ಏನದ? ಎಕ್ಸ್ನ ಬೆಲೆ ಮೈನಸ್ 5 ಐತಿ. ಅಂದ್ರ ಇಲ್ಲಿ ಪ್ಲಸ್ ಇತ್ತಂದ್ರ ಇದು ಮೈನಸ್ ಬರ್ತೈತಿ, ಅಂದ್ರೆ ಸಂಖ್ಯೆ ಅದೇ ಇರ್ತೈತಿ. ಅಂದ್ರೆ ಇಲ್ಲಿ ಮೈನಸ್ 5 ಪ್ಲಸ್ 5 0. ಹಾಗಾಗಿ ನೀವು ಈ ತರ ಸಹಗುಣಕ ಒಂದ ಇತ್ತಂತ ಬಹುಪದೋಕ್ತಿಯ ಶೂನ್ಯತೆಯನ್ನು ನೀವು ಮುಂದೆ ನೇರವಾಗಿ ಬರೀಬಹುದು. ವಿದ್ಯಾರ್ಥಿಗಳೇ, ನಾವು ಇವಾಗ ಬಿಡಿಸೋಣ ನಾಲ್ಕನೇ ಪ್ರಶ್ನೆಯಲ್ಲಿ ನನ್ನ ಎರಡನೇ ಪ್ರಶ್ನೆ. ಇದ್ರ ಶೂನ್ಯತೆ ಕೂಡ ಕಂಡುಹಿಡಿಬೇಕಾಗೈತಿ. ಹಿಂದಿನ ಲೆಕ್ಕದಲ್ಲಿ ಏನಿತ್ತು ನೋಡ್ರಿ, ಅಲ್ಲಿ P of x equal to x plus 5 ಇತ್ತು, ಅದರ ಶೂನ್ಯತೆ ಎಕ್ಸ್ is equal to minus 5 ಬಂದಿತ್ತು. ಇವಾಗ P of x is equal to x minus 5 ಇದೆ. ಇವಾಗ ಏನ್ ಬರ್ತೈತಿ ನೋಡೋಣ. P of x is equal to 0 ಅಂತ ತಗೊಳ್ಳೋಣ, ಯಾಕಂದ್ರೆ ನಮಗೆ ಶೂನ್ಯತೆ ಕಂಡುಹಿಡಬೇಕಾಗೈತಿ, 0 ಬರ್ಬೇಕಾಗೈತಿ ನಾವು ಬಹುಪದೋಕ್ತಿ ಎಕ್ಸ್ನ ಬೆಲೆ ಹಾಕಿದಾಗ.
ಪಿ ಆಫ್ ಎಕ್ಸ್ ಬಹುಪದೋಕ್ತಿ ಎಕ್ಸ್ ಮೈನಸ್ 5. ದೇರ್ಫೋರ್ ಇವಾಗ ಎಕ್ಸ್ is equal to minus 5 ಬಲಬದಿಗೆ ಬಂದಾಗ ಚಿಹ್ನೆ ಚೇಂಜ್ ಆಗುತ್ತೆ, ಪ್ಲಸ್ 5 ಬಂತು. ಹಾಗಾಗಿ ಎಕ್ಸ್ ಮೈನಸ್ 5 ಇದ್ದಾಗ ಇಲ್ಲಿ ಶೂನ್ಯತೆ ಪ್ಲಸ್ 5 ಬರ್ತೈತಿ. ಇನ್ನು ಮುಂದಿನ ಇದೇ ಥರ ಬಂದ್ರೆ ನಾವು ನೇರವಾಗಿ ಬರೆದು ಬಿಡೋಣ. ಇನ್ನು ಮೂರನೇ ಪ್ರಶ್ನೆ. ಮೂರನೇ ಪ್ರಶ್ನೆ ವಿದ್ಯಾರ್ಥಿಗಳೇ, P of x is equal to 3 x minus 2 ಇದೆ. ಇದನ್ನು ಕೂಡ ಅದೇ ರೀತಿ ಮಾಡ್ಕೋಣ. ಇಲ್ಲಿ ವ್ಯತ್ಯಾಸ ಏನಪ್ಪಾ ಅಂದ್ರೆ ಅಲ್ಲಿ ಹಿಂದಿನ ಎರಡು ಲೆಕ್ಕದಲ್ಲಿ ಎಕ್ಸ್ ನ ಸಹಗುಣಕ ಒಂದಿತ್ತು, ಆದ್ರೆ ಇವಾಗ ಎಕ್ಸ್ ನ ಸಹಗುಣಕ 3 ಐತಿ. ಇನ್ನು ಬರಿಕೊಳ್ಳೋಣ P of x is equal to 0. ಇನ್ನು ಪಿ ಆಫ್ ಎಕ್ಸ್ ಅಂದ್ರೆ ಎಷ್ಟದ? 3 ಎಕ್ಸ್ ಮೈನಸ್ 2 is equal to 0. Therefore ಇವಾಗ ಏನಾತಪ್ಪ, ಅದರ ಜೊತೆಗೆ ಇರ್ತಕ್ಕಂಥ ಸ್ಥಿರಾಂಕ ಅಪೋಸಿಟ್ಸ್ ಚಿಹ್ನೆ ಬರ್ತೈತಿ ತಿಳಿನೇ, ಮೈನಸ್ 2 ಇದ್ರೆ ಪ್ಲಸ್ 2 ಬರಿಬೇಕು. ಇದ್ರ ಜೊತೆಗೆ 3 ಎಕ್ಸ್ ಏನಿರ್ತಲ್ಲ, 3 ಗುಣಾಕಾರ ಐತಿ, ಅದು ಎಲ್ಲಿ ಬರ್ತದಪ್ಪ ಅಂದ್ರೆ ಇದು ನೋಡ್ರಿ, ಈ ಮೈನಸ್ 2 ಈ ಕಡೆ ತಂದೆ ಪ್ಲಸ್ 2 ಆಯ್ತು, 3 ಎಕ್ಸ್. There four 3 X is to 2 ಆಯ್ತು. ಇನ್ನು ಎಕ್ಸ್ is to ಅಂದಾಗ 2, ಇದು ಗುಂಡ್ಲೆ 3 ಇದ್ದಾಗ ಬಾಗ್ಲೆ 3 ಆಗ್ಬಿಡ್ತು. ಇದು ಒಂದು ಕೇರ್ಫುಲ್ ಆಗಿ ನೋಡ್ರಿ, ಇಲ್ಲಿ ಇದ್ದಕ್ಕಂಥ ಎರಡು ಸಂಖ್ಯೆಗಳು ಇಲ್ಲ ನೋಡ್ರಿ, 2 3, ಮೈನಸ್ 2 ಇದ್ದು ಪ್ಲಸ್ 2 ಆಗೈತಿ. ಇದು 3 ಎಕ್ಸ್ ಅಂದ್ರೆ ಗುಂಡ್ಲೆ 3 ಅಂದಾಗ ಅದು ಭಾಗಾಕಾರದಾಗ ಬಂದೈತಿ. ಹಾಗಾಗಿ ಇನ್ನು ಮೂರನ್ನ ನಾವು ಡಿಟೇಲ್ ಆಗಿ ಬಿಡಿಸಿವಿ. ಇನ್ನು ಮೂರ ಉಳಿದಿದ್ದ ಮೂರನ್ನ ನಾಲ್ಕನ್ನ ನಾವು ನೇರವಾಗಿ ಉತ್ತರ ಬರೆಯೋಣ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಇವಾಗ ನಾವು ಬಿಡಿಸೋಣ ಮೂರನೇ ಪ್ರಶ್ನೆ. ನಾ ಹಿಂದೆ ಬಿಡಿಸಿದ್ದು ಅದು ಕ್ವಶನ್ ನಂಬರ್ ತಪ್ಪು ಬರ್ದೀನಿ, ಅದು ಆ್ಯಕ್ಚುಲಿ ಅದೇ ನಾಲ್ಕನೇ ಪ್ರಶ್ನೆ. ಇವಾಗ ನಾವು ಬಿಡಿಸೋಣ ಮೂರನೇ ಪ್ರಶ್ನೆ. ಪಿ ಆಫ್ ಎಕ್ಸ್ ಇದ್ರ ಶೂನ್ಯತೆ ಕಂಡುಹಿಡಬೇಕಾಗೈತಿ. ನೀವು ಆಗ ಹೇಳಿದೆ ನಿಮ್ಗೆ ನೇರವಾಗಿ ನೀವು ಕಂಡುಹಿಡಿಬಹುದು ಅಂತ. ನಮಗಿದರ ಸೊನ್ನೆ ಬರ್ಬೇಕಾಗೈತಿ. ಅಂದ್ರೆ ಪಿ ಆಫ್ ಎಕ್ಸ್ ಅಂದ್ರೆ 2 ಎಕ್ಸ್ ಪ್ಲಸ್ 5 ಐತಿ, ಅದ್ರ ಬೆಲೆ ಹಾಕೋರಿ. ಇವಾಗ ನೇರವಾಗಿ ಬರೆದು ಬಿಟ್ರಿ ನೋಡಿ, ಎಕ್ಸ್ is to plus 5 ಕಡೆ ಬಂದಾಗ ಮೈನಸ್ 5. ಈ ಗುಣಾಕಾರ ಎರಡು ಇದೆ ಏನಪ್ಪ ಅಂದ್ರೆ ಭಾಗಾಕಾರದಾಗ ಬಂದ್ಬಿಡ್ತು. ಹಾಗಾಗಿ ನೋಡ್ರಿ, ಮೈನಸ್ 5 ಅಪಾನ್ 2 ಇವೇ ಸಂಖ್ಯೆಗಳು ನೋಡ್ಬಿಡ್ರಿ. ಇದು ಪ್ಲಸ್ ಇದ್ರೆ ಮೈನಸ್ ಬರೀರಿ, ಇದು ಗುಣಾಕಾರದಾಗಿದ್ದು ಕೆಳಗೆ ಬರ್ದು ಬಂದು ಬಿಡ್ರಿ, ಮುಗಿದು ಬಿಡ್ತೈತಿ. ವಿದ್ಯಾರ್ಥಿಗಳೇ, ಇವಾಗ ಐದನೇ ಪ್ರಶ್ನೆ, P of x is to 3 x ಐತಿ. ಇದ್ರ ಶೂನ್ಯತೆ ಏನು ಬರ್ತೈತಪ್ಪ ಅಂದ್ರೆ ಪಿ ನೀವು ಡೈರೆಕ್ಟಾಗಿ ಹೇಳ್ಬೋದು, ಎಕ್ಸ್ ಅನ್ನು ಯಾವ ಬೆಲೆ ಹಾಕಿದಾಗ 0 ಬರ್ತೈತಿ ಅಂತ. Therefore x is equal to ಇಲ್ಲಿ ಯಾವುದೇ ಸ್ಥಿರಾಂಕ ಇಲ್ಲ ಅದ್ರ ಜೊತೆ, ಇದು 3 ಗುಣಾಕಾರ ಆ ಕಡೆ ಹೋದಾಗ ಏನಾಯ್ತಪ್ಪ ಅಂದ್ರೆ 0 ಅಪಾನ್ 3. 0ನ ಯಾವುದೇ ಸಂಖ್ಯೆಯಿಂದ ಭಾಗಿಸಿದಾಗಲೂ ಕೂಡ ಅದೇನು ಬರ್ತೈತಪ್ಪ ಅಂದ್ರೆ 0ನೇ ಬರ್ತೈತಿ. ಹಾಗಾಗಿ ಈ ಸಮಯ ಬಹುಪದೋಕ್ತಿಯ ಶೂನ್ಯತೆ ಏನಪ್ಪ ಅಂದ್ರೆ 0. ನೀವು ಬೇಕಂದ್ರ ಈ ಬಂದಂಥ ಶೂನ್ಯತೆಯನ್ನ ಎಕ್ಸ್ ಇದ್ದಲ್ಲಿ ಬೆಲೆಯನ್ನು ಹಾಕಿ ಚೆಕ್ ಮಾಡ್ರಿ, ಅದು 0 ಬರಲಿಲ್ಲ ಅಂದ್ರೆ ತಪ್ಪು ನಾವು ಮಾಡಿದ್ವಿ ಕ್ಯಾಲ್ಕುಲೇಷನ್. ಇದು ನೋಡ್ರಿ, 3 ಗುಂಡ್ಲೆ 0 ಅಂದ್ರೆ 0 ಬಂದ್ಬಿಡ್ತೈತಿ.
ವಿದ್ಯಾರ್ಥಿಗಳು, ಇವಾಗ ಬಿಡಿಸೋಣ ಆರನೇ ಪ್ರಶ್ನೆ. ಆರನೇ ಪ್ರಶ್ನೆ ಕೂಡ ಮೂರನೇ ಪ್ರಶ್ನೆ ಇದ್ದಂಗೆ ಐತೆ ನೋಡ್ರಿ. ಇಲ್ಲಿ 3x, ಇಲ್ಲಿ ಎ ಎಕ್ಸ್ ಅದ. ಎ 0 ಇಲ್ಲ ಅಂತ ಹೇಳ ನಾವ. ಅಂದ್ರೆ ಇಲ್ಲಿ ಯಾವ ಬೆಲೆಗೆ ಸೊನ್ನೆ ಬರ್ತಂದ್ರ ಮತ್ತೆ ಅದೇ ಸೇಮ್ ಎಕ್ಸ್ ಇದ್ದಲ್ಲಿ 0 ಹಾಕೊಂಡ್ಬಿಟ್ರೆ ಸಾಕು, ಸೊನ್ನೆ ಬರ್ತೈತಿ. ನೀವೇನ್ ಮಾಡ್ತೀರಿಪ್ಪ? A x is equal to 0 ಅಂತ ತಗೋತೀರಿ. Therefore x is equal to ಏನಾಗ್ತದ? 0 upon a. 0 upon a ಅಂದ್ರ ಎಕ್ಸ್ನ ಬೆಲೆ ಜೀರೋನೇ. ಇನ್ನು ಇದೇ ಥರ ನಾವೇನು ಮಾಡೋಣ? ಏಳನೇ ಪ್ರಶ್ನೆ. ಇದು ಸಾಮಾನ್ಯವಾಗಿ ಎಲ್ಲ ಪ್ರಶ್ನೆಗೆ ಅನ್ವಯ ಆಗುವಂಗ ಒಂದು ಪ್ರಶ್ನೆ ಕೊಟ್ಟ ನಿಮಗ. ಇದೊಂದು ತಿಳ್ಕೊಂಡ್ಬಿಟ್ರಿ, ಫೈನಲ್ ಆಗಿ ಯಾವುದೇ ಪ್ರಶ್ನೆ ಕೊಟ್ಟರು ನೀವು ಉತ್ತರ ಬರೀಬಹುದು. ಇಲ್ಲಿ ಏನೇನಪ್ಪ? ಸಿ 0 ಇರಬಾರ್ದು. ಸಿ ಮತ್ತು ಡಿಗಳು ಏನದಪ್ಪ ಅಂದ್ರೆ ವಾಸ್ತವ ಸಂಖ್ಯೆಗಳು ಅಂತ ಬರ್ದ ನಾವು. ಅಂದ್ರೆ ಇಲ್ಲಿ ಏನ್ ಮಾಡ್ರಿ? P of x is equal to 0, ಸೊನ್ನೆ ಶೂನ್ಯತೆ ಕಂಡುಹಿಡಿಬೇಕಾಗೈತಿ. ಇನ್ನು ಬಹುಪದೋಕ್ತಿ ಏನದ? ಸಿ ಎಕ್ಸ್ ಪ್ಲಸ್ ಡಿ ಅದ, is equal to 0. ಒಂದೇ ಹಂತದಲ್ಲಿ ಒಂದು ಲೆಕ್ಕ ತಿಳ್ಕೊಂಡ್ಬಿಡ್ರಿ. ಇನ್ನು ಯಾವುದೇ ಲೆಕ್ಕ, ಯಾವುದೇ ಒಂದು ರೇಖಾತ್ಮಕ ಬಹುಪದೋಕ್ತಿಯ ಶೂನ್ಯತೆಯನ್ನು ಕೇಳಿದ್ರೆ ಇದನ್ನ ಉಪಯೋಗಿಸ್ಬೇಕು, ಬಿಡಿಸಿ. ಇದೊಂದು ಸೂತ್ರ ಇದ್ದಂಗೆ ನಿಮ್ಗೆ. ಈ ತರ ಬಿಡಿಸ್ಬೇಕು. ಇದ್ರ ಜೊತೆ ಇರ್ತಕ್ಕಂಥ ಸ್ಥಿರಾಂಕವನ್ನ ಏನ್ ಸೊನ್ನೆ ಇರ್ತೈತಿ ಅದನ್ನ ನೆಗೆಟಿವ್ ಬರಿಬೇಕು. ಪ್ಲಸ್ ಇದ್ರ ಮೈನಸ್, ಮೈನಸ್ ಇದ್ರ ಪ್ಲಸ್ ಬರಬೇಕು. ಇನ್ನು ಈ ಎಕ್ಸ್ನ ಸಹಗುಣಕ ಏನಿರ್ತೈತಿ ಅದನ್ನ ಇದರ ಭಾಗಾಕಾರದಾಗ ಬರಿಬೇಕು. ಸಿ ಐತಿ, ಇವಾಗ ಸಿ ಬರ್ದು. ಹಾಗಾಗಿ ಶೂನ್ಯತೆ ಏನ್ ಬಂದ್ಬಿಡ್ತಪ್ಪ ಅಂದ್ರ ಮೈನಸ್ ಡಿ ಬೈ ಸಿ. ಒಟ್ಟಾರೆಯಾಗಿ ನೀವು ತಿಳ್ಕೊಂಡಿರ್ಬೋದು, ಸಹಗುಣಕ ಬತ್ತಂದ್ರ ಕೆಳಗೆ ಬರ್ತೈತಿ, ಸಹಗುಣಕ ಇಲ್ಲ ಅಂದ್ರೆ ಇಲ್ಲೇ ಇರ್ತೈತಿ. ಪ್ಲಸ್ ಇದ್ರ ಮೈನಸ್, ಮೈನಸ್ ಇದ್ರ ಪ್ಲಸ್. ಇಷ್ಟು ಆದ್ರೆ ವಿದ್ಯಾರ್ಥಿಗಳೇ, ಈ ಅಭ್ಯಾಸ ಮುಗೀತು. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ.